ಹಲೋ, ಹಾಯ್, ನಮಸ್ತೆ, welcome back to the my channel. ನಾನು ನಿಮ್ಮ ಪ್ರೀತಿಯ ಯೋಗಿತಾ ರಘು ಪೂಜಾರಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಹಾಗಾದರೆ ಇನ್ಯಾಕೆ ತಡ ಅಲ್ವಾ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾನು ಬೆಳಗ್ಗೆ ಡ್ಯೂಟಿ ಮುಗಿಸಿ ಮನೆಗೆ ಬರುವಷ್ಟೊತ್ತಿಗೆ ನಮ್ಮ ಮನೆಯಲ್ಲಿರುವಂಥ ನಾಯಿಗಳು ನನಗೆ ಒಂದು ಸ್ಪೆಷಲ್ ಆದ ಕೆಲಸವನ್ನು ತಯಾರು ಮಾಡಿ ಇಟ್ಟಿದ್ದರು. ಅದು ಏನು ಅಂತ ಹೇಳಿದರೆ, ನಾನು ಒಂದು ಗೋಣಿಚೀಲದಲ್ಲಿ ಗಿಡಗಳನ್ನ ಹಾಕಿ ಬೆಳೆಸ್ತಾ ಇದ್ದೇನೆ. ಆದರೆ ಅವರು ಇವತ್ತೆಂತ ಮಾಡಿದರು ಅಂತ ಹೇಳಿದರೆ, ಆ ಗೋಣಿಚೀಲ ಎಲ್ಲ ಅರ್ಧಾಕಿ ಮಣ್ಣನ್ನೆಲ್ಲ ಇಡೀ ನೆಲದಲ್ಲಿ ಮಾಡಿ ಇಟ್ಟಿದ್ದರು. ಅಮ್ಮ ಅಲ್ಲಿಯೇ ಗುಡಿಸಿ ರಾಶಿ ಮಾಡಿ ಇಟ್ಟಿದ್ದರು. ಅದಾದ ನಂತರ ನಾನು ಡ್ಯೂಟಿಯಿಂದ ಬಂದ ನಂತರ ಉಂಟಲ್ಲ, ನಾನು ಅದಕ್ಕೆ ಪಾಟೆಲ್ಲ ತೆಗೆದುಕೊಂಡು ಬಂದು ಇನ್ನು ಆ ಮಣ್ಣನ್ನೆಲ್ಲ ತೆಗೆದು ಪಾಟಿಗೆ ಹಾಕಿ ಗಿಡ ನೆಡುವ ಅಂಥೇಳಿ ನಡಲಿಕ್ಕೆ ಹೋದೆ. ಇದೆಂತಪ್ಪ ಗಿಡ ಅಂತ ಹೇಳ್ತಾ ಇದ್ದಾಳೆ, ಒಂದು ಎಲೆ ಕೂಡ ಕಾಣಿಸ್ತಿಲ್ಲ, ಖಾಲಿ ಕಡ್ಡಿ ಕಾಣಿಸ್ತಾ ಉಂಟು ಅಂತ ಎನಿಸ್ತಾ ಇದ್ದೀರಾ? ಹೌದು, ಈ ಸರ್ತಿ ಮಳೆ ಸಿಕ್ಕಾಪಟ್ಟೆ ಜೋರಾಗಿದ್ದರಿಂದ ನನ್ನ ಗುಲಾಬಿ ಗಿಡದಲ್ಲಿದ್ದ ಎಲೆ ಎಲ್ಲ ಉದುರೋಗಿ ಉಂಟಲ್ಲ, ಖಾಲಿ ಕಡ್ಡಿ ಮಾತ್ರ ಇತ್ತು. ಆದರೆ ಅದು ಗಿಡ ಚಿಗುರಿತ್ತು ಒಳ್ಳೆ. ಹಾಗಾಗಿ ನಾನು ಅದನ್ನು ಪಾಟ್ಗೆ ಹಾಕಿ ಪಾಟ್ನಲ್ಲಿ ನಡ್ತಾ ಇದ್ದೇನೆ. ಬರೀ ನಮ್ಮನೆ ನಾಯಿ ಉಪದ್ರ ಆದರೆ ಹೇಗಾದರೂ ಸಹಿಸ್ಕೋಬೋದು, ನನ್ನ ಮಗಳು ಕೂಡ ಸಿಕ್ಕಾಪಟ್ಟೆ ಉಪದ್ರ ಮಾಡ್ತಾಳೆ. ಈಗ ನೋಡಿದ್ರಿ ಅಲ್ವಾ, ಕೆಸರನ್ನೆಲ್ಲ ಕಲಿಸಿ ಕಲ್ಲಿಗೆಲ್ಲ ಹಚ್ಚಿ ರಂಪ ರೊಟ್ಟಿ ಮಾಡಿ ಇಟ್ಟಿದ್ಲು. ಹಾಗೆಯೇ ಈ ಸರ್ತಿ ಮಳೆ ಜಾಸ್ತಿ ಆಗಿದ್ದರಿಂದ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಹಾಳಾಗಿ ಹೋಯಿತು. ಹಾಗಾಗಿ ನಂದು 4ರಿಂದ 5 ಪಾಟ್ಗಳು ಹಾಗೆ ಉಳಿದೋಯ್ತು. ಹಾಗೆಯೇ ನೋಡಿ, ನಾನಿಲ್ಲಿ ಮಣ್ಣನ್ನೆಲ್ಲ ತೆಗೆದಾದ ನಂತರ ಒಮ್ಮೆ ತೊಳೆಯದೆ ಹಾಗೆ ಬಿಟ್ಟರೆ ಪುನಃ ಅಮ್ಮನ ಬಾಯಲ್ಲಿ ಬೈಗಳ ಕೇಳಬೇಕಾಗ್ತದಲ್ಲ. ಹಾಗಾಗಿ ನಾನು ಒಮ್ಮೆ ಚಂದ ನೀರಾಕಿ ವಾಶ್ ಮಾಡಿ ಬಿಡುವ ಅಂತೇಳಿ. ಈಗ ಮಳೆಗಾಲ ಆಗಿದ್ದರಿಂದ ನೀರಿಗೇನು ಸಮಸ್ಯೆ ಇಲ್ಲ, ಹಾಗಾಗಿ ನೀರಿನಲ್ಲಿ ಚಂದ ಮಾಡಿ ವಾಶ್ ಮಾಡ್ತಾ ಇದ್ದೇನೆ. ಅದೇ ಬೇಸಿಗೆಯಲ್ಲಾದರೆ ನಮಗೆ ಇಷ್ಟು ನೀರು ಖರ್ಚು ಮಾಡುವಾಗ ತುಂಬ ಸರ್ತಿ ಯೋಚನೆ ಮಾಡಬೇಕಾಗ್ತದೆ, ಯಾಕಂದರೆ ನಮಗೆ ವರ್ಷ ಪೂರ್ತಿ ನೀರು ಬರಬೇಕಾಗ್ತದಲ್ಲ. ಹಾಗಾಗಿ ಹಾಗೆ ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ಬಂದದ್ದು ನನ್ನ ಗಾಡಿಯ ವಾಟರ್ ಸರ್ವಿಸ್ ಮಾಡಿಸುವ ಅಂತೇಳಿ. ತುಂಬ ದಿವಸವೇ ಆಗಿತ್ತು ಗಾಡಿಯನ್ನು ವಾಶ್ ಮಾಡದೆ. ಹಾಗಾಗಿ ನಾನು ನಮ್ಮ ಪಕ್ಕು ಅವರ ಸರ್ವಿಸ್ ಸ್ಟೇಷನ್ಗೆ ಗಾಡಿಯನ್ನು ತೆಗೆದುಕೊಂಡು ಬಂದು ಇಟ್ಟೆ. ಹಾಗೆಯೇ ಅವರು ವಾಶ್ ಮಾಡುವಾಗ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ವಿಡಿಯೋ ಕೂಡ ಮಾಡಲಿಕ್ಕೆ ಶುರು ಮಾಡಿದೆ. ಗೊತ್ತಾದರೆ ಅವರು ಸ್ವಲ್ಪ ನಾಚಿಕೆ ಕೂಡ ಮಾಡ್ತಾರೆ, ಹಾಗಾಗಿ ಅವರಿಗೆ ಗೊತ್ತಾಗದಾಗೆ ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಗಾಡಿ ತೆಗೆದ ಹೊಸದ್ರಲ್ಲಿ ಉಂಟಲ್ಲ, ವಾರಕ್ಕೆ ಒಮ್ಮೆ ಗಾಡಿಯನ್ನು ವಾಶ್ ಮಾಡೋದು, ಅದನ್ನು ಕ್ಲೀನ್ ಮಾಡೋದೆಲ್ಲ ಮಾಡ್ತಾಯಿದ್ದೆ ಮಾರ್ರೆ. ಆಗ ಭಾರಿ ಇಂಟ್ರೆಸ್ಟ್ ಇತ್ತು ಗಾಡಿಯ ಮೇಲೆ. ಆದರೆ ಗಾಡಿ ಸ್ವಲ್ಪ ಹಳೆತಾಗ್ತಾ ಬರುವಾಗ ಉಂಟಲ್ಲ, ಗಾಡಿಯನ್ನು ವಾಶ್ ಮಾಡೋದಿರಲಿ, ಅದರ ಕಡೆ ತಿರುಗಿ ನೋಡಲಿಕ್ಕೂ ಪುರ್ಸೊತ್ತಾಗೋದಿಲ್ಲ ಆಯಿತಾ. ಹಾಗೆ ಗಾಡಿಯೆಲ್ಲ ವಾಶ್ ಆದ ನಂತರ ಅಲ್ಲಿಂದ ಸೀದಾ ಮನೆಗೆ ಬಂದೆ. ಮನೆಗೆ ಬರುವಾಗನೇ ಜೋರಾಗಿ ಹಸಿವಾಗ್ತಾಯಿತ್ತು. ಇಲ್ಲಿ ಅಮ್ಮನ ತರಕಾರಿ ಸಾಂಬಾರು ಕೂಡ ರೆಡಿ ಆಗ್ತಿತ್ತು. ಆದರೆ ನನಗೆ ಉಂಟಲ್ಲ, ಮನಸ್ಸಿನಲ್ಲಿ ತರಕಾರಿ ಸಾರು ಬೇಡ, ಇವತ್ತೊಂದು ಒಳ್ಳೆಯ ಚಟ್ನಿ ಮಾಡಿ ಊಟ ಮಾಡುವ ಅಂತ ಎನಿಸ್ತು. ಹಾಗಾಗಿ ನಾನು ಹುಳಿಕಾಳು ಚಟ್ನಿ ಮಾಡುವ ಅಂತೇಳಿ ಹುಳಿಕಾಳನ್ನು ಚಂದ ಫ್ರೈ ಮಾಡ್ತಿದ್ದೇನೆ. ಅಷ್ಟೊತ್ತಿಗೆ ನನ್ನ ಮಿಂಟು ಬಂದು ನಾನು ಕಾಲನ್ನು ಇಟ್ಕೊಳ್ಳಿಕ್ಕೆ ಶುರು ಮಾಡಿದ್ಲು. ಫುಡ್ ಹಾಕು ನನಗೆ ಹಸಿವಾಗ್ತದೆ, ಫುಡ್ ಹಾಕು ನನಗೆ ಹಸಿವಾಗ್ತದೆ ಅಂತ. ಹಾಗೆ ಮಿಂಟುಗೆ ಕೂಡ ಫುಡ್ ಹಾಕಿ ಪುನಃ ನನ್ನ ಕೆಲಸವನ್ನು ಮುಂದುವರಿಸಿದ್ದೇನೆ. ಹಾಗೆ ನೋಡಿ, ಇಲ್ಲಿ ನಾನು ಚಟ್ನಿಗೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೇನೆ. ನಾನಿಲ್ಲಿ ಹುಳಿಕಾಳು ಚಟ್ನಿ ಮಾಡ್ತಾ ಇರೋದ್ರಿಂದ ಕೆಂಪು ಮೆಣಸಿನಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಹಸಿರು ಮೆಣಸಿನಕಾಯಿಯನ್ನೇ ಜಾಸ್ತಿ ಯೂಸ್ ಮಾಡೋದು. ಆದರೆ ಹುಳಿಕಾಳು ಚಟ್ನಿ ಅಲ್ವಾ, ಹಾಗಾಗಿ ನಾನಿಲ್ಲಿ ಕೆಂಪು ಮೆಣಸಿನಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಖಾಲಿ ಹುಳಿಕಾಳು ಚಟ್ನಿ ಮಾಡಿದರೆ ತಿನ್ನಲಿಕ್ಕೆ ಚೆಂದ ಆಗ್ತದಾ ಇಲ್ವಾ ಅಂತೇಳಿ ಯೋಚನೆ ಮಾಡ್ತಿದ್ದೀರಾ? ತಿನ್ನಲಿಕ್ಕೆ ಚೆಂದ ಆಗ್ತದೆ, ಆದರೆ ಅದರೊಟ್ಟಿಗೆ ಸ್ವಲ್ಪ ಒಣಗಿದ ಮೀನು ಫ್ರೈ ಮಾಡಿ ಹಾಕಿದರೆ ಉಂಟಲ್ಲ, ತಿನ್ನಲಿಕ್ಕೆ ಇನ್ನೂ ಭಾರಿ ರುಚಿ ಆಗ್ತದೆ ಮಾರ್ರೆ. ನಾನು ಹೀಗೆ ಖಾಲಿ ಒಣಗಿದ ಮೀನು ಫ್ರೈ ಮಾಡಿ ಹಾಗೆ ತಿನ್ನೋದಿಲ್ಲ ಆಯಿತಾ, ಯಾಕೆ ನನಗೆ ಅದು ಇಷ್ಟ ಕೂಡ ಆಗೋದಿಲ್ಲ. ಆದರೆ ಈ ರೀತಿ ಚಟ್ನಿಗೆ ಹಾಕಿದರೆ ಉಂಟಲ್ಲ, ಒಳ್ಳೆ ಊಟ ಮಾಡಲಿಕ್ಕೆ ಆಗ್ತದೆ. ಹಾಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಣಗಿದ ಮೀನನ್ನು ಚೆಂದ ಫ್ರೈ ಮಾಡಿ ಅದನ್ನು ಚೆಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದರೊಟ್ಟಿಗೆ ಈರುಳ್ಳಿಯನ್ನು ಕೂಡ ಸಣ್ಣ ಮಾಡಿ ಕಟ್ ಮಾಡಿ ಹಾಕಿ ಚಟ್ನಿಯನ್ನು ಚೆಂದ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಯಾಕೆ ಅಂದರೆ ಹುಳಿಕಾಳು ಹಾಗೆ ಒಣಗಿದ ಮೀನು ಚಟ್ನಿ ಜೊತೆಗೆ ಗಂಜಿ ಊಟ ಮಾಡೋದುಂಟಲ್ಲ, ಆಹಾ ಎಂಥ ಚಂದ ಗೊತ್ತುಂಟ, ಅದು ಸ್ವರ್ಗಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ನಮ್ಮ ಈ ಮ್ಯಾಂಗ್ಳೂರಿಯನ್ಗೆ ಗೊತ್ತಿರ್ತದೆ ಹುಳಿಕಾಳು ಚಟ್ನಿ ಹಾಗೆ ಗಂಜಿ ಊಟದ ಟೇಸ್ಟ್ ಉಂಟಲ್ಲ, ನಮ್ಮ ಮ್ಯಾಂಗ್ಳೂರಿಯನ್ಗೆ ಖಂಡಿತವಾಗಿಯೂ ಗೊತ್ತಿರ್ತದೆ. ಒಂದು ಲೆಕ್ಕದಲ್ಲಿ ಹೇಳೋದಾದರೆ ಇದು ನನ್ನ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು ಆಯಿತಾ. ಹಾಗೆಯೇ ಚಟ್ನಿ ರೆಡಿ ಆದ ನಂತರ ಉಂಟಲ್ಲ, ಕಾಯಲಿಕ್ಕೆ ಪುರ್ಸೊತ್ತೇ ಇಲ್ಲ ನನಗೆ. ಹಾಗೆ ಗಂಜಿ ಅನ್ನ ಹಾಕ್ಕೊಂಡು ಸ್ವಲ್ಪ ಚಟ್ನಿ ಹಾಕ್ಕೊಂಡು ಚೆಂದ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡುವ ಅಂಥೇಳಿ ರೆಸ್ಟ್ ಮಾಡಿದೆ. ನಾನು ಮಲಗಿ ಎದ್ದಾಗುವಷ್ಟೊತ್ತಿಗೆ ನನ್ನ ಮಗಳು ಕೂಡ ಶಾಲೆಯಿಂದ ಬಂದಾಗಿತ್ತು. ಶಾಲೆಯಿಂದ ಬಂದ ನಂತರ ಉಂಟಲ್ಲ, ಬೆಕ್ಕಿನ ಮರಿಯನ್ನು ಇಟ್ಕೊಂಡು ಅವಳ ಜೋಕಾಲಿಯಲ್ಲಿ ಬೆಕ್ಕಿನ ಮರಿಯನ್ನು ಹಾಕಿ ಆ ಮಗುವನ್ನು ಮಲಗಿಸ್ತಾ ಇದ್ದಾಳೆ. ಹಾಗೆ ಇವತ್ತು ಶಾಲೆಯಿಂದ ಬಂದ ನಂತರ ಎಂತೆಂಥ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತೇಳಿ ಚೆಕ್ ಮಾಡುವ ಅಂತೇಳಿ ನೋಡುವಾಗ ಅವರಿಗೆ ಒಂದು ಡ್ರಾಯಿಂಗ್ ಬುಕ್ ಕೂಡ ಕೊಟ್ಟಿದ್ದರು. ಅವರಿಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರೋದ್ರಿಂದ ಅವರಿಗೆ ಅದರಲ್ಲಿ ಡ್ರಾಯಿಂಗ್ ಎಲ್ಲ ಮಾಡಲಿಕ್ಕೆ ಇರ್ತದೆ. ಹಾಗಾಗಿ ಅವರಿಗೆ ಡ್ರಾಯಿಂಗ್ ಬುಕ್ಕನ್ನು ಕೂಡ ಕೊಟ್ಟು ಕಳಿಸಿದ್ರು. ಹಾಗೆ ಅವಳಿಗೆ ಇವತ್ತು ಎಂಥ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತೇಳಿ ಒಮ್ಮೆ ಚೆಕ್ ಮಾಡುವ ಅಂತೇಳಿ ಚೆಕ್ ಮಾಡಲಿಕ್ಕೆ ಹೋದೆ. ಅವರಿಗೆ ABCD ಬರೀಲಿಕ್ಕೆ ಕೊಟ್ಟಿದ್ದರು. ನೋಡಿ, ಕೆಲವೊಮ್ಮೆ ಇಂಟ್ರೆಸ್ಟ್ ಇದ್ದು ಬರೆದರೆ ಉಂಟಲ್ಲ, ತುಂಬ ನೀಟಾಗಿ ಬರೀತಾಳೆ. ಒಮ್ಮೊಮ್ಮೆ ಉದಾಸೀನ ಶುರುವಾದರೆ ಉಂಟಲ್ಲ, ಎಲ್ಲ ಗೀಚಿ ಗೀಚಿ ಇಡಲಿಕ್ಕೆ ಶುರು ಮಾಡ್ತಾಳೆ. ಅಲ್ಲಿ ಕೆ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ಕೆ ಅಂತ ಅನಿಸ್ಲಿಕ್ಕೆ ಇಲ್ಲ, ಅದು ಸ್ಟಾರ್ ರೀತಿ ಕಾಣಿಸ್ತಾ ಉಂಟು. ಯಾಕಂದರೆ ಅಷ್ಟು ಸರ್ತಿ ಗೀಚಿ ಇಟ್ಟಿದ್ದಾಳೆ ಅವಳು. ಹಾಗೆಯೇ ನಾನು ಬುಕ್ಕೆಲ್ಲ ಚೆಕ್ ಮಾಡಿ ಆದ ನಂತರ ಉಂಟಲ್ಲ, ಅವಳನ್ನು ಟ್ಯೂಷನ್ಗೆ ಕರೆದುಕೊಂಡು ಹೊರಟೆ. ಟ್ಯೂಷನ್ ಮಾಡೋದು ಯಾರು ಅಂತ ಕೇಳೋದಾದರೆ ಅದು ನನ್ನ ನಾದಿನಿ, ಅಂದರೆ ನನ್ನ ಚಿಕ್ಕತ್ತೆಯ ಮಗಳು, ಚಾರ್ವಿಯ ಅತ್ತೆ. ಅವಳಲ್ಲಿ ಟ್ಯೂಷನ್ ಮಾಡಲಿಕ್ಕೆ ನಾನು ಕಳಿಸ್ತೇನೆ. ನಾನಿಲ್ಲಿ ಮನೆಯಲ್ಲಿ ಹೇಳ್ಕೊಟ್ರೆ ಉಂಟಲ್ಲ, ಅವಳಿಗೆ ತಲೆಗೆ ಹೋಗುವುದೇ ಇಲ್ಲ. ಯಾಕೆಂದರೆ ಅಮ್ಮ ಅಲ್ಲ, ಅಷ್ಟು ಸಸಾರ ಮಾರ್ರೆ. ಅದೇ ಅತ್ತೆ ಹೇಳಿಕೊಡೋದಾದರೆ ಅವಳು ಸ್ವಲ್ಪ ಭಯಪಡೋದು ಕೂಡ ಅತ್ತೆಗೆ ಮಾತ್ರ. ಹಾಗಾಗಿ ಅಲ್ಲಿಗೆ ನಾನು ಟ್ಯೂಷನ್ಗೆ ಕಳಿಸ್ತಿದ್ದೇನೆ. ಹಾಗೆ ಗಾಡಿಯನ್ನು ಕೊಂಡೋಗುವ ಅಂತೇಳಿ ಬರುವಾಗ ಇಲ್ಲಿ ನೋಡಿ, ನನ್ನ ಬಬ್ಲಿ ಹಾಗೆ ಗುಜ್ಜೆ, ಜಿಪ್ಸಿ, ಟಾಮಿ ಎಲ್ಲ ಕಾದು ಕುತ್ಕೊಂಡಿದ್ದಾರೆ, ಈಗ ನನ್ನನ್ನು ಬಿಡ್ತಾಳೆ ಅಂತೇಳಿ. ಹಾಗೆ ಮಗಳನ್ನು ಟ್ಯೂಷನ್ಗೆ ಬಿಟ್ಟು ನಾನು ಬಂದದ್ದು ನನ್ನ ಕೆಲಸಕ್ಕೆ ಆಯಿತಾ. ನನ್ನ ಕೆಲಸ ಮುಗಿಸಿ ಹೋಗುವಾಗ ನನ್ನ ಮಗಳ ಟ್ಯೂಷನ್ ಕೂಡ ಕಂಪ್ಲೀಟ್ ಆಗಿರ್ತದೆ. ನೋಡಿ, ಇಲ್ಲಿ ನನ್ನ ಕೆಲಸ ಎಲ್ಲ ಆದ ನಂತರ ಫೈನಲಿ ಮಿಲ್ಕನ್ನು ಡಿಸ್ಪ್ಯಾಚ್ ಮಾಡಬೇಕಲ್ಲ, ಆ ಕೆಲಸದಲ್ಲಿ ತೊಡಗಿದ್ದೇನೆ. ಡಿಸ್ಪ್ಯಾಚ್ ಎಲ್ಲ ಆದ ನಂತರ ಕೆಲವು ಪ್ರಿಂಟೌಟ್ ಎಲ್ಲ ತೆಗಿಲಿಕ್ಕೆ ಇರ್ತದೆ, ಅದನ್ನೆಲ್ಲ ತೆಗೆದಿಟ್ಟು ಹೋಗ್ತೇನೆ. ಸಂಜೆಯೇ ತೆಗೆದಿಡೋದ್ರಿಂದ ನನಗೆ ಬೆಳಗ್ಗೆ ಅಷ್ಟು ಕೆಲಸ ಇರೋದಿಲ್ಲ. ಯಾಕೆ ಅಂದರೆ ಬೆಳಗ್ಗೆ ನನ್ನ ಮಗಳಿಗೆ 8:30ಗೆ ಶಾಲೆಗೆ ಹೋಗಬೇಕಾದ್ರಿಂದ ನನ್ನ ಕೆಲಸ ಮುಗಿಯುವಾಗನೇ 8:15 ಆಗ್ತದೆ. ಅದಾದ ನಂತರ ನಾನು ಮಗಳನ್ನು ಹೋಗಿ ಹೊರಡಿಸಬೇಕಾಗ್ತದೆ. ಹಾಗೆ ರಿಪೋರ್ಟೆಲ್ಲ ಬೆಳಗ್ಗೆ ತೆಗಿಲಿಕ್ಕೆ ಇಟ್ಟರೆ ನನಗೆ ತುಂಬ ಕಷ್ಟ ಆಗ್ತದೆ, ಲೇಟ್ ಕೂಡ ಆಗ್ತದೆ. ಹಾಗಾಗಿ ನಾನು ಸಂಜೆಯೇ ಎಲ್ಲ ರಿಪೋರ್ಟನ್ನು ತೆಗೆದಿಟ್ಟು ಹೋದರೆ ನನಗೆ ಅಷ್ಟು ಟೆನ್ಷನ್ ಆಗೋದಿಲ್ಲ. ಬೆಳಗ್ಗೆ ಆರಾಮಾಗಿ ಬೇಗ ನನ್ನ ಕೆಲಸ ಮುಗಿಸಿ ಮನೆಗೆ ಹೋಗ್ಬೋದಲ್ಲ, ಹಾಗಾಗಿ. ಹಾಗೆ ನೋಡಿ, ಇಲ್ಲಿ ಎಲ್ಲ ರಿಪೋರ್ಟ್ ತೆಗೆದು ಆಗುವಷ್ಟೊತ್ತಿಗೆ ಮಿಲ್ಕನ್ನು ಕೊಂಡೋಗಲಿಕ್ಕೆ ಗಾಡಿ ಕೂಡ ಬಂದಾಗಿತ್ತು. ನಮ್ಮ ರವಿ ಅಣ್ಣ ಖಾಲಿ ಕ್ಯಾನನ್ನೆಲ್ಲ ಅನ್ಲೋಡ್ ಮಾಡಿ ನಾವಿಲ್ಲಿ ಫಿಲ್ ಮಾಡಿದಂಥ ಕ್ಯಾನನ್ನು ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಗಾಡಿ ಹೋಗುವವರೆಗೂ ನನ್ನ ಆಫೀಸ್ನಲ್ಲಿಯೇ ವೆಯ್ಟ್ ಮಾಡಿ, ಗಾಡಿ ಹೋದ ನಂತರ ಮನೆಗೆ ಹೋಗುವಾಗ ಹೊರಟೆ. ನನ್ನ ಮಗಳನ್ನು ಟ್ಯೂಷನ್ಗೆ ಕಳಿಸಿದ್ದೇನೆ ಅಂತ ಹೇಳಿದ್ದೇನೆ. ಅದು ನಮ್ಮ ಗಾಡಿಯ ಎದುರುಗಡೆ ಒಂದು ಮನೆ ಕಾಣ್ತುಂಟಲ್ಲ, ಅದುವೇ ನಮ್ಮ ಚಿಕ್ಕತ್ತೆಯ ಮನೆ. ಆ ಮನೆಗೇ ಅವಳು ಟ್ಯೂಷನ್ಗೆ ಹೋಗೋದು. ನೋಡಿಲ್ಲಿ, ನಾನು ಬರುವಾಗ ಅವರ ಟ್ಯೂಷನ್ ಎಲ್ಲ ಮುಗಿಸಿ ಉಂಟಲ್ಲ, ನನ್ನ ನಾದಿನಿ ಅವಳಿಗೆ ಕೇಕ್ ಎಲ್ಲ ಕೊಟ್ಟಿದ್ಲು ತಿನ್ನಲಿಕ್ಕೆ. ಅದನ್ನು ತಿಂದು ಮತ್ತೆ ಬೇರೆ ಮಕ್ಕಳೊಟ್ಟಿಗೆ ಸೇರಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಕೂಡ ಒಳ್ಳೆ ಟೈಮ್ ಪಾಸ್ ಆಗ್ತದೆ. ನಾನು ಅಲ್ಲಿಂದ ಸೀದಾ ಬಂದದ್ದು ಎಲ್ಲಿಗೆ ಗೊತ್ತುಂಟ? ನಮ್ಮ ಗಣೇಶಣ್ಣನ ಮನೆಗೆ. ಗಣೇಶಣ್ಣನ ಮನೆಯಲ್ಲಿ ಲೈಟಾಗಿ ನಮ್ಮ ಮ್ಯಾಗಿ ಪಾರ್ಟಿ ನಡೀತಾ ಇತ್ತು. ನಾವು ಕೂಡ ಜಾಯಿನ್ ಆದ್ವಿ. ನಾವು ತಿನ್ನುವಂತೇಳಿ ಕೂತ್ಕೊಂಡ ತಕ್ಷಣ ಉಂಟಲ್ಲ, ನಮ್ಮ ಜೊತೆಗೆ ಮತ್ತೊಂದು ವ್ಯಕ್ತಿ ಜಾಯಿನ್ ಆಗ್ತಿದ್ದಾರೆ. ಆದರೆ ಅವರು ಸ್ವಲ್ಪ ನಾಚಿಕೆ ಸ್ವಭಾವದವ್ರು ಆಯಿತಾ. ನಾಚಿಕೆ ಹೀಗೆ ನಾಚಿಕೆ ಇಲ್ಲ, ಆದರೆ ವಿಡಿಯೋದಲ್ಲಿ ಬರ್ತೇನೆ ಅಂತೇಳಿ ಸ್ವಲ್ಪ ನಾಚಿಕೆ. ನೋಡಿ, ಇಲ್ಲಿ ಮುಖ ಎಲ್ಲ ಮುಚ್ಕೊಳ್ತಾ ಇದ್ದಾರೆ. ಆದರೂ ಕೂಡ ನಾನು ಬಿಡಲಿಲ್ಲ. ನೋಡಿ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇಷ್ಟು ಹೊತ್ತು ನಿಮ್ಮ ಟೈಮನ್ನು ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.